ನಮಸ್ಕಾರ ಗೆಳೆಯರೇ, ಇತ್ತೀಚೆಗೆ ಈ ಚೀನಾ ದೇಶದ ಶಸ್ತ್ರಾಸ್ತ್ರಗಳ ಸಾಮರ್ಥ್ಯದ ಮೇಲೆ ದೊಡ್ಡ ಪ್ರಶ್ನೆಗಳು ಎದ್ದಿವೆ. ಅದರಲ್ಲೂ ಚೀನಾದ ಯುದ್ಧ ವಿಮಾನಗಳು ಮತ್ತು 700ಕ್ಕೂ ಹೆಚ್ಚು ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಕುರಿತು ಒಂದು ದೊಡ್ಡ ವಿವಾದವೇ ಶುರುವಾಗಿದೆ. ಹಾಗೂ ಈ ವಿಷಯವು ಈ ಚೀನಾದಲ್ಲಿ ತೀವ್ರ ಆತಂಕವನ್ನು ಸೃಷ್ಟಿಸಿದ್ದು, ಇಡೀ ಚೀನಾ ತನ್ನ ಶಸ್ತ್ರಾಸ್ತ್ರಗಳನ್ನು ಸಮರ್ಥಿಸಿಕೊಳ್ಳುವುದಕ್ಕಾಗಿ ಈಗ ಮುಂದಾಗಿದೆ. ಭಾರತದ ವಾಯುಸೇನೆ ಮತ್ತು ಚೀನಾದ ವಾಯುಸೇನೆಯ ಸಾಮರ್ಥ್ಯದ ಕುರಿತು ಮೊದಲು ಶುರುವಾದ ಈ ಚರ್ಚೆ ನಂತರ ಚೀನಾದ ಬಹುದೊಡ್ಡ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ದೌರ್ಬಲ್ಯಗಳ ಮೇಲೆ ಬೆಳಕು ಚೆಲ್ಲಿದೆ. ಹಾಗಾದ್ರೆ ಈ ಇಡೀ ಸುದ್ದಿ ಏನು? ಚೀನಾದ ಈ All China Shield ನಿಜಕ್ಕೂ ಎಷ್ಟು ಪರಿಣಾಮಕಾರಿ? ಭಾರತದ ಒಂದು ಕ್ಷಿಪಣಿಯನ್ನು ತಡೆಯುವುದಕ್ಕೆ ಅದು ಯಾಕೆ ಕಷ್ಟಪಡಬಹುದು? ಸೊ ಬನ್ನಿ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ಸಂಪೂರ್ಣ ವಿಷಯವನ್ನ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಚೀನಾ ದೇಶದ ಶಸ್ತ್ರಾಸ್ತ್ರಗಳ ಕುರಿತು ಈಗ ಬಹಳ ದೊಡ್ಡ ಪ್ರಶ್ನೆಯೊಂದು ಎದ್ದು ನಿಂತಿದೆ. ಚೀನಾದ ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ನಡೆದ ಒಂದು ಬೆಳವಣಿಗೆ ಈಗ ಇಡೀ ಚೀನಾದಲ್ಲಿ ಆತಂಕ ಮತ್ತು ಕೋಪವನ್ನು ಹುಟ್ಟುಹಾಕಿದ್ದು, ಚೀನಾ ತನ್ನ ಶಸ್ತ್ರಾಸ್ತ್ರಗಳ ಸಮರ್ಥನೆಗೆ ಮುಂದಾಗುವಂತೆ ಮಾಡಿದೆ. ಹಾಗೂ ಈ ಸುದ್ದಿ ಮೊದಲು ಶುರುವಾಗಿದ್ದು ಚೀನಾದ ಯುದ್ಧ ವಿಮಾನಗಳಿಂದ. ಆದರೆ ನಂತರ ಈ ಪ್ರಶ್ನೆಯು ಚೀನಾದ ಬಳಿ ಇರುವ 700ಕ್ಕೂ ಹೆಚ್ಚು ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಮೇಲೆ ಬಂದು ನಿಂತಿತ್ತು. ಹಾಗೂ ಈ ವಿವಾದದ ಆರಂಭಕ್ಕೆ ಕಾರಣವಾದದ್ದು WDMMA ಅನ್ನೋ ಸಂಸ್ಥೆ ಬಿಡುಗಡೆ ಮಾಡಿದ ರ್ಯಾಂಕಿಂಗ್. ಹೌದು ಗೆಳೆಯರೆ, ಈ ರ್ಯಾಂಕಿಂಗ್ ಅಲ್ಲಿ ಭಾರತದ ವಾಯುಸೇನೆಯನ್ನ ಚೀನಾದ ವಾಯುಸೇನೆಗಿಂತ ಹೆಚ್ಚು ಶಕ್ತಿಶಾಲಿ ಅಂತ ಹೇಳಲಾಗಿದೆ. ಹಾಗೂ ಇದರ ಬೆನ್ನಲ್ಲೇ ಒಂದು ಪ್ರಶ್ನೆಯನ್ನು ಕೂಡ ಎದ್ದಿದೆ. ಅದು ಏನಂದ್ರೆ, ಭಾರತದ ವಾಯುಸೇನೆ ಚೀನಾದ ವಾಯುಸೇನೆಗಿಂತ ಹೆಚ್ಚು ಶಕ್ತಿಶಾಲಿ ಆಗುವುದಕ್ಕೆ ಹೇಗೆ ಸಾಧ್ಯ? ಯಾಕಂದ್ರೆ ಅಂಕಿಅಂಶಗಳ ಪ್ರಕಾರ, ಯುದ್ಧ ವಿಮಾನಗಳ ಸಂಖ್ಯೆಯ ಪ್ರಕಾರ ಮತ್ತು ಬಜೆಟ್ನ ಪ್ರಕಾರ ನೋಡಿದ್ರೆ ಚೀನಾದ ವಾಯುಸೇನೆ ಪ್ರತಿಯೊಂದು ವಿಚಾರದಲ್ಲಿಯೂ ಭಾರತದ ವಾಯುಸೇನೆಗಿಂತ ದೊಡ್ಡದಾಗಿದೆ. ಆದ್ರೆ ಗೆಳೆಯರೆ, ಇಲ್ಲಿ ನಿಮ್ಗೆ ಹೇಳೋದಾದ್ರೆ ಒಂದು ವಾಯುಸೇನೆ ದೊಡ್ಡದು ಆಗಿರುವುದು ಮತ್ತು ಇನ್ನೊಂದು ವಾಯುಸೇನೆ ಶಕ್ತಿಶಾಲಿ ಆಗಿರುವುದರ ನಡುವೆ ಬಹಳ ದೊಡ್ಡ ವ್ಯತ್ಯಾಸವಿದೆ. ಗೆಳೆಯರೆ, TVR rating ಅಲ್ಲಿ ಅಂದ್ರೆ ಟ್ರೂ ವಾಲ್ ರೇಟಿಂಗ್ ನಲ್ಲಿ ಭಾರತದ ವಾಯುಸೇನೆಯನ್ನು ಹೆಚ್ಚು ಶಕ್ತಿಶಾಲಿ ಅಂತ ಹೇಳೋದಕ್ಕೆ ಕಾರಣವೆಂದ್ರೆ ಇಲ್ಲಿ ಗುಣಮಟ್ಟ, ತರಬೇತಿ ಮತ್ತು ಯುದ್ಧದ ತತ್ವಗಳಿಗೆ ಹೆಚ್ಚಿನ ಮಹತ್ವವನ್ನ ನೀಡಲಾಗಿದೆ. ಗೆಳೆಯರೆ, ಭಾರತದ ವಾಯುಸೇನೆಯ ಗುಣಮಟ್ಟದ ತರಬೇತಿ ಮತ್ತು ಯುದ್ಧ ಕಲೆಯ ಸಾಮರ್ಥ್ಯದಿಂದಾಗಿ ಯುದ್ಧದ ಮೈದಾನದಲ್ಲಿ ಭಾರತದ 100 ಯುದ್ಧ ವಿಮಾನಗಳು ಚೀನಾದ 300 ಯುದ್ಧ ವಿಮಾನಗಳಿಗೆ ಸಮಾನವಾಗಲಿವೆ. ಹಾಗೂ ಇದೇ ಕಾರಣಕ್ಕಾಗಿ ಭಾರತದ ವಾಯುಸೇನೆಯನ್ನು ಚೀನಾಕ್ಕಿಂತ ದೊಡ್ಡದು ಅಂತ ಹೇಳದೆ ಚೀನಾಕ್ಕಿಂತ ಹೆಚ್ಚು ಕೌಶಲ್ಯಪೂರ್ಣ, ಅನುಭವಿ ಮತ್ತು ಶಕ್ತಿಶಾಲಿ ವಾಯುಸೇನೆ ಅಂತ ಹೆಸರಿಸಲಾಗಿದೆ. ಆದರೆ ಈ ವಿವಾದ ಮುಗಿಯುವ ಮುನ್ನವೇ ಇದ್ದಕ್ಕಿದ್ದಂತೆ ಈ ಚೀನಾದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಮೇಲೂ ಕೂಡ ದೊಡ್ಡ ಪ್ರಶ್ನೆಗಳು ಎದ್ದು ನಿಂತಿವೆ. ಯಾಕಂದ್ರೆ ಇತ್ತೀಚೆಗೆ ಜೇಮ್ಸ್ ಡಿಫೆನ್ಸ್ ವೀಕ್ಲಿ ಅನ್ನೋ ಸಂಸ್ಥೆಯು ಒಂದು ದಿಗ್ಭ್ರಮೆಗೊಳಿಸುವ ವಿಷಯವನ್ನ ಬಹಿರಂಗಪಡಿಸಿದೆ. ಹಾಗೂ ಆ ವಿಷಯ ಏನಂದ್ರೆ, ಚೀನಾದ ಇಡೀ All China Shield ಭಾರತದ ಕೇವಲ ಒಂದೇ ಒಂದು ಕ್ಷಿಪಣಿಯನ್ನ ತಡೆಯೋದಕ್ಕೆ ಅದರ ಬೆವರು ಇಳಿಯಬಹುದು ಅಂತ ಹೇಳಿದೆ. ಚೀನಾವು ತನ್ನ multi layered missile defence system ಬಗ್ಗೆ ದೊಡ್ಡ ದೊಡ್ಡ ಹೇಳಿಕೆಗಳನ್ನ ಕೊಡ್ತದೆ. All China Shield ಅನ್ನೋ ಕಾರ್ಯಕ್ರಮದ ಅಡಿಯಲ್ಲಿ ಚೀನಾ ದೇಶಾದ್ಯಂತ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನಿಯೋಜನೆ ಮಾಡ್ತಾ ಇದೆ.
ಈಗಾಗಲೇ 700ಕ್ಕೂ ಹೆಚ್ಚು ಲಾಂಚ್ ಯೂನಿಟ್ಗಳನ್ನ ಮತ್ತು 2000ಕ್ಕೂ ಹೆಚ್ಚು ಇಂಟರ್ಸೆಪ್ಟ್ ಕ್ಷಿಪಣಿಗಳನ್ನ ಅದು ನಿಯೋಜಿಸಿದೆ. ಆದರೆ ಈ ವರದಿಯ ಪ್ರಕಾರ ಇಲ್ಲಿ ಒಂದು ದೊಡ್ಡ ತಾಂತ್ರಿಕ ನ್ಯೂನತೆ ಬಹಿರಂಗವಾಗಿದೆ. ಅದೇನು ಅಂದ್ರೆ, ಒಂದ್ ವೇಳೆ ಭಾರತದ ಕ್ಷಿಪಣಿಗಳು ಪರ್ವತಗಳನ್ನ ದಾಟಿ ಚೀನಾದೊಳಗೆ ಪ್ರವೇಶಿಸಿದ್ರೆ ಚೀನಾದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳು ಭಾರತದ ಕ್ಷಿಪಣಿಗಳನ್ನ ತಡೆಯೋದಕ್ಕೆ ಸಾಧ್ಯವಾಗುವುದಿಲ್ಲ ಅಂತ. ಯಾಕಂದ್ರೆ ಚೀನಾದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳು ಈಗಲೂ ರಿಫ್ಲೆಕ್ಷನ್ ಮತ್ತು ಥರ್ಮಲ್ ಟ್ರ್ಯಾಕಿಂಗ್ ತಂತ್ರಜ್ಞಾನದ ಮೇಲೆ ಕೆಲಸ ಮಾಡ್ತಾವೆ. ಹೀಗಾಗಿ ಒಂದು ವೇಳೆ ಭಾರತದ ಕ್ಷಿಪಣಿಗಳು ಸಮುದ್ರದ ಅಥವಾ ಪರ್ವತ ಪ್ರದೇಶಗಳ ಮೇಲಿಂದ ಬಂದಲ್ಲಿ ಇದರಿಂದ ರೆಡಾರ್ ಸಿಗ್ನಲ್ಗಳು ಸ್ಕ್ಯಾಟರ್ಡ್ ಆಗ್ತಾವೆ, ಅಂದ್ರೆ ಹಂಚಿ ಹೋಗ್ತಾವೆ. ಇದರ ಪರಿಣಾಮ ಏನಾಗ್ತದೆ ಅಂದ್ರೆ ಚೀನಾದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಆ ಸ್ಕ್ಯಾಟರ್ಡ್ ಸಿಗ್ನಲ್ನ ಡೇಟಾವನ್ನ ಒಟ್ಟುಗೂಡಿಸುವಷ್ಟರಲ್ಲಿ ಗಂಟೆಗೆ ಸಾವಿರಾರು ಕಿಲೋಮೀಟರ್ ವೇಗದಲ್ಲಿ ಬರ್ತಾ ಇರುವ ಕ್ಷಿಪಣಿಗಳು ಈ ಚೀನಾದ ಏರ್ ಡಿಫೆನ್ಸ್ ಸಿಸ್ಟಮ್ನ ವ್ಯಾಪ್ತಿಯಿಂದ ಹೊರಗೆ ಹೋಗಿರ್ತಾವೆ. ಹಾಗೂ ಇದೇ ಚೀನಾದ ಈ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಬಹಳ ದೊಡ್ಡ ಸಮಸ್ಯೆಯಾಗಿದೆ. ಗೆಳೆಯರೆ, ಈ ಚೀನಾವು ತನ್ನ ಪರೀಕ್ಷೆಗಳ ಸಂದರ್ಭದಲ್ಲಿ ಗುರಿಯನ್ನ ಮೊದಲೇ ನಿಗದಿಪಡಿಸಿರುತ್ತದೆ. ಹೀಗಿರುವಾಗ ಈ ಪರೀಕ್ಷೆಯ ಸಮಯದಲ್ಲಿ ಚೀನಾದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಫಲಿತಾಂಶಗಳು ಉತ್ತಮವಾಗಿರಬಹುದು. ಆದರೆ ನಿಜವಾದ ಯುದ್ಧದ ಸಮಯದಲ್ಲಿ ಯಾವುದೇ ಗುರಿ ನಿಗದಿಯಾಗಿರುವುದಿಲ್ಲ. ಇದ್ದಕ್ಕಿದ್ದಂತೆ ಯಾವುದೇ ರೀತಿಯ ಒಂದು ಕ್ಷಿಪಣಿ ಬರಬಹುದು ಹಾಗೂ ಆ ಸಂದರ್ಭದಲ್ಲಿ ಸೆಕೆಂಡ್ನ ಸಾವಿರದ ಒಂದು ಭಾಗದಷ್ಟು ಕಡಿಮೆ ಸಮಯದಲ್ಲಿ ಪ್ರತಿಕ್ರಿಯೆ ನೀಡುವ ಅಗತ್ಯವಿರ್ತದೆ. ಹಾಗೂ ಈ ಟ್ರ್ಯಾಕ್ ಲಾಕ್ ಇಂಟರ್ಸೆಪ್ಟ್ ಅನ್ನೋ ಚಕ್ರವನ್ನು ಚೀನಾದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಪೂರ್ಣಗೊಳಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ಸೊ ಅದಕ್ಕಾಗಿ ಗೆಳೆಯರೆ, ಈ ಸುದ್ದಿ ಕೇವಲ ಚೀನಾದಲ್ಲಿ ಅಷ್ಟೇ ಆತಂಕವನ್ನು ಸೃಷ್ಟಿಸಿಲ್ಲ, ಬದಲಿಗೆ ಚೀನಾದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಖರೀದಿಸಿದ ಅಥವಾ ಖರೀದಿಸಲು ಇಚ್ಛಿಸುವ ದೇಶಗಳ ಚಿಂತೆಯನ್ನ ಹೆಚ್ಚಿಸಿದೆ. ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ.